ಪೂಜ್ಯರಾದಂತಹ ಶಿವಕುಮಾರ ಸ್ವಾಮಿಗಳನ್ನ ಅವರ ಪಾದಗಳಿಗೆ ನಮಸ್ಕರಿಸಿ, ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆ ಈ ಕೆಲವೇ ನಿಮಿಷದಲ್ಲಿ ಸನ್ಮಾನ್ಯ ಈ ಭಾಗದ ಶಾಸಕರು, ನಗರದ ಶಾಸಕರು, ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಬಸನಗೌಡ ಆರ್ ಪಾಟೀಲ್ ಸದ್ಯದಲ್ಲೇ ಬರ್ತಾ ಇದ್ದಾರೆ. ಅವರಿಂದ ಉದ್ಘಾಟನೆ ಕೂಡ ಆಗ್ತಾ ಇದೆ. ಅವರನ್ನು ಸ್ಮರಿಸುತ್ತ, ಅವರನ್ನು ಈ ಸಂದರ್ಭದಲ್ಲಿ ಅವರಿಗೆ ನಮಸ್ಕಾರವನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಪೂಜ್ಯ ಮಹಾಪೌರರಾದಂಥ MC ಕರಡಿ ಅವರು ಬರಬೇಕಾಗಿತ್ತು. ಅವರು ಅನೇಕ ಇವತ್ತು ಕಾರ್ಯಕ್ರಮಗಳಿರೋದ್ರಿಂದ ನಾನು ಎಷ್ಟೇ ಆದರೂ ಬಂದು ಹೋಗ್ತೀನಿ ಅಂತ ಹೇಳಿದ್ದಾರೆ, ಬಂದೇ ಬರ್ತಾರೆ. ಅವರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ, ಜೊತೆಗೆ ನಮ್ಮ ನಗರದ ಉಪಮಹಾಪೌರರಾದಂಥ ಸುಮಿತ್ರಾ ಜಾಧವ್ ಅವರು ಬಹಳ ಆತ್ಮೀಯರು, ಪರಿಚಿತರು, ನಮ್ಮ ಜೊತೆ ಒಡನಾಟ ಇದ್ದವರು ಅಂತ ಒಂದು ಮಹಿಳೆಯರು ಇವತ್ತು ನಮ್ಮ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮಸ್ಕರಿಸುತ್ತಾ, ಆತ್ಮೀಯ ಸೋದರರು, ಮಹಾನಗರ ಪಾಲಿಕೆಯ ಸದಸ್ಯರು, ನಮ್ಮ ಪ್ರತಿಯೊಂದು ಕಾರ್ಯಗಳಿಗೆ ಅವರು ಸ್ಪಂದನೆ ನೀಡುತ್ತಾ ಬಂದಿರತಕ್ಕಂಥ ಮಹಾ ವ್ಯಕ್ತಿಗಳಾದಂಥ ಪ್ರೇಮಾನಂದ್ ಬಿರಾದ್ ಅವರು, ಇವರು ಬಹಳ ಆತ್ಮೀಯರು. ಇವರ ಬಗ್ಗೆ ಹೇಳ್ಬೇಕಂತಂದ್ರೆ, ಇವರು ನಮ್ಮ ನಗರದಲ್ಲಿ ಇರ್ತಕ್ಕಂಥ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದಂತ ಒಬ್ಬ ಇವತ್ತು ಅವರ ನಿದರ್ಶನ ನಮ್ಮಲ್ಲಿ ನಮ್ಮ ಜೊತೆಗಿದ್ದಾರೆ. ನಮ್ಮದೇ ಆದ ಸಂಸ್ಥೆಯನ್ನು ನಮ್ಮ ಹೆಮ್ಮೆ ಅಂತ ಹೇಳಿಕೆ ಇಚ್ಛೆ ಇದೆ. ಅದ್ರ ಜೊತೆಗೆ ಅವರು ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಆಗಿದ್ದಾರೆ. ಅವರಿಗೂ ಕೂಡ ತುಂಬಾ ನಾನು ಅವರಿಗೆ ಸ್ವಾಗತವನ್ನು ಕೋರಿ ಮತ್ತೆ ಅವರಿಗೆ ನಮಸ್ಕರಿಸ್ತಾ ಇದ್ದೇನೆ. ಜೊತೆಗೆ ಆತ್ಮೀಯ ಸಹೋದರರಂತ ಮಲ್ಲಿಕಾರ್ಜುನ್ ಗಡಿಗೆ ಅವರು, ಈ ವಾರ್ಡಿನ ಮಹಾನಗರ ಪಾಲಿಕೆಯ ಸದಸ್ಯರಾದಂತ ಮಲ್ಲಿಕಾರ್ಜುನ ಅವರೇ ಹಾಗೂ ಉಪನಿಬಂಧಕರಾದಂತ ಭಾಗ್ಯಶ್ರೀ ಮೇಡಮ್ ಅವರು, ಅವರು ಬಹಳ ಆತ್ಮೀಯರು. ನಮ್ಮ ಫ್ರೆಂಡ್ ಅಂದ್ರೆ ಗೆಳೆಯರಾದಂತ SS Kumbar sir ಅವರು, ಡಾಕ್ಟರ್ ಕುಂಬಾರ್ ಸರ್ ಅವರು ವೆಟರ್ನರಿ ಆಫೀಸರ್ ಆಗಿದ್ದರು. ನಮ್ಮ ಜೊತೆಗೆ ಅವರು ಕೆಲಸ ಮಾಡಿದ್ದಾರೆ. ಅವರ ಮಗಳಾದಂತ ಭಾಗ್ಯಶ್ರೀ ಮೇಡಮ್ ಅವರು ನಮಗೆ ಸಿಕ್ಕಿದ್ದು ಬಹಳ ಪುಣ್ಯ ಆಗಿದೆ. ಯಾಕಂದ್ರೆ ನಮ್ಮ ಪ್ರತಿಯೊಂದು ಈ ಕಟ್ಟಡಕ್ಕೆ ಅಷ್ಟೇ ಅಲ್ಲ, ಪ್ರತಿಯೊಂದು ನಮ್ಮ ಬ್ಯಾಂಕಿನ ವ್ಯವಹಾರಗಳಿಗೆ ಸ್ಪಂದನೆ ನೀಡ್ತಕ್ಕಂಥ ಬಂದಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಮಸ್ಕರಿಸುತ್ತಾ, ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರಾದಂತ ಹಾಗೂ ನಮ್ಮ ಎಲ್ಲ ಮಾರ್ಗದರ್ಶಕರಾದಂತ SH Patil sir ಅವರೇ ಹಾಗೂ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ಸದಸ್ಯರಾದಂತ ಈ ಬಿಜಾಪುರ ನಗರದಲ್ಲಿ ಕಳೆದ 11 ವರ್ಷವರೆಗೆ ಅವರದೇ ಆದಂತಹ ಒಂದು ಬಿಲ್ಡಿಂಗ್ ಅನ್ನ ನಮಗೆ ಬಾಡಿಗೆ ರೂಪದಲ್ಲಿ ಕೊಟ್ಟು ಇಲ್ಲಿವರೆಗೆ ಸಹಕರಿಸಿದಂತ ನಿವೃತ್ತ DYSP ಅವರಾದಂತ ಶರಣಗೌಡ ಎಸ್ ಪಾಟೀಲ್ ಅವರೇ ಹಾಗೂ ಇನ್ನೋರ್ವ ನಿರ್ದೇಶಕರಾದಂತ ಸೋಮನಗೌಡ ಎಸ್ ಪಾಟೀಲ್ ಅವರೇ, ಚಿದಾನಂದ್ ಮಿಂಚನಾಳ್ ಅವರೇ, ಆರ್ ಎ ಪಾಟೀಲ್ ರೇ, ಬಿ ಬಿ ಪಾಟೀಲ್ ರೇ, ಡಾಕ್ಟರ್ ಶಶಿಕಾಂತ್ ಪಾಟೀಲ್ ರೇ, ಶ್ರೀಮತಿ ಕಮಲಾಬಾಯಿ ರೂಢಿ ಅವರೇ ಹಾಗೂ ಶ್ರೀಮತಿ ಡಾಕ್ಟರ್ ಎಸ್ ಎಸ್ ಶಾರದಾ ಪಾಟೀಲ್ ಅವರೇ ಹಾಗೂ ಇಲ್ಲಿವರೆಗೆ ಕಳೆದ ನಮಗೆಲ್ಲರಿಗೂ ಮಾರ್ಗದರ್ಶನ ಆಗಿ ಅವರು ಕೂಡ ಇವತ್ತ ಬರಬೇಕಾಗಿತ್ತು. ಮಾನ್ಯ ಎನ್ ಎಂ ಬಿರಾದರ್ ಸರ್ ಅವರು ನಮಗ ಪ್ರಾರಂಭದಲ್ಲಿ ಅವರು ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಈ ಒಂದು ಬೆಳವಣಿಗೆಗೆ ಕಾರಣೀಕರ್ತರಾದಂತ ಎನ್ ಎಂ ಬಿರಾದರ್ ಅವರು ಕೂಡ ಈ ಮಠದಲ್ಲಿ ನೆನೆಸುತ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಅಂದ್ರೆ ಆಗಮಿಸಿದಂತ ನಮ್ಮ ಈ ಕಟ್ಟಡಕ್ಕೆ ಹಲವಾರು ರೀತಿಯಿಂದ ತನು ಧನ ಸಹಾಯ ಮಾಡಿದಂತ ಹಾಗೂ ದೇಣಿಗೆಯನ್ನು ನೀಡಿದಂತ ಎಲ್ಲ ಮಹಿಳೆಯರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಬಾಗಲಕೋಟೆ ಜಿಲ್ಲೆಯಿಂದ ಮತ್ತು ಬಿಜಾಪುರದ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ಅವರಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಇನ್ನೋರ್ವ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದಂತಹ ವಿ ಕೆ ಪಾಟೀಲ್ ಅವರನ್ನ 11 ವರ್ಷದಲ್ಲಿ ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ನಮ್ಮ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾದಂತ ಎನ್ ಆರ್ ಪಾಟೀಲ್, ದಿವಂಗತ ಎನ್ ಆರ್ ಪಾಟೀಲ್ ರವರನ್ನ ಹಾಗೂ ಉಪಾಧ್ಯಕ್ಷರಾದಂತ ದಿವಂಗತ ಎನ್ ಬಿ ಪಾಟೀಲ್ ರವರನ್ನ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ನಮ್ಮ 11 ವರ್ಷದ ಹಿಂದೆ ಇಲ್ಲಿ ಹಲವಾರು ನಮ್ಮ ನಿವೃತ್ತಿ ಹೊಂದಿದಂತ ಹಿರಿಯ ಅಧಿಕಾರಿಗಳು ಎಲ್ಲರೂ ಸೇರಿ ಏನಾದರೂ ಒಂದು ಸಮಾಜಕ್ಕೆ ಒಂದು ಸೇವೆಯನ್ನು ಮಾಡ್ಬೇಕಂತೇಳಿ ಅವತ್ತೇ ಕನಸು ಕಂಡಿದ್ರು 11 ವರ್ಷದ ಹಿಂದೆ. ಆ ಒಂದು ಸಂದರ್ಭದಲ್ಲಿ ಏನ್ ಮಾಡೋಣ ಅಂತ ಒಂದು ಸಭಾಭವನ ಮಾಡೋಣ ಅಂತೇಳಿ ಅವಾಗ ಕಂಡಿದ್ರು. ಅದು ಸಾಧ್ಯವಾಗದ ಕಾರಣ ಅವರು ಪ್ರಥಮವಾಗಿ ನಾವು ಒಂದು ಸಹಕಾರಿ ಸಂಘವನ್ನು ಕಟ್ಟಿ ಮೊದಲು ನಾವು ಇದನ್ನು ಪ್ರಾರಂಭ ಮಾಡೋಣ, ನಂತರ ದಿನದಲ್ಲಿ ಏನಾದರೂ ಸಮಾಜದಿಂದ ಮತ್ತು ಎಲ್ಲರಿಂದ ಏನು ಸಹಕಾರ ಸಿಕ್ತಂದ್ರೆ ಮುಂಬರುವ ದಿನದಲ್ಲಿ ಈ ಒಂದು ಭವ್ಯ ಕಟ್ಟಡವನ್ನ ಮಾಡೋಣ ಅಂತ ಹೇಳಿ ಅವರು ನಿರ್ಧಾರ ಅವತ್ತೇ ತಗೊಂಡಿದ್ರು. ಅವರ ಒಂದು ಕನಸು ಇವತ್ತ ನನಸಾಗಿದೆ ಅಂತ ಹೇಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ಸಮಾಜಕ್ಕೆ ಸೇವೆಯನ್ನು ಮಾಡಿದಂತ ಸರ್ವರನ್ನು ನಾವು ನೆನೆಯಲೇಬೇಕು. ಯಾಕಂದ್ರೆ ಈ ವೀರಶೈವ ಲಿಂಗಾಯತ ಹಂಡೆವಜೀರ್ ಸಮಾಜ ಭವ್ಯವಾದ ಇತಿಹಾಸವನ್ನು ಹೊಂದಿದೆ.
ಇದರಲ್ಲಿ ಈ ಸಮಾಜದಲ್ಲಿ ಅನೇಕ ಅರಸರು ಆಳಿ ಹೋಗಿದ್ದಾರೆ, ಅರಸರಾಗಿ ಆಳಿ ಹೋಗಿದ್ದಾರೆ. ಅದರಲ್ಲಿ ಪ್ರಮುಖವಾದಂತಹ ಹಂಡೆ ಹನುಮಪ್ಪ ನಾಯಕನ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕು, ಸಾಕಷ್ಟು ಜನರೆಲ್ಲ ತಿಳ್ಕೊಂಡಿದ್ದಾರೆ. ಅವರ ಸಂತತಿ 300 ವರ್ಷಗಳ ಕಾಲ ಬಳ್ಳಾರಿ, ಅನಂತಪುರ, ಬಂಕಾಪುರ ಮತ್ತು ಬಿಜಾಪುರ ಆದಿಲ್ಶಾಹಿ ಇದರಲ್ಲಿ ಸೇನಾದಂಡನಾಗಿ ಕೆಲಸ ಮಾಡಿ ಈ ಅವರಿಗೆಲ್ಲ ಮೆಚ್ಚುಗೆ ಪಾತ್ರರಾಗಿ ವಜೀರರಾಗಿ ಕೆಲಸ ಮಾಡಿದಂತ ಹನುಮಪ್ಪ ನಾಯಕನ ಕೂಡ ಈ ಸಂದರ್ಭದಲ್ಲಿ ನೆನಬೇಕಾಗ್ತದೆ. ಜೊತೆಗೆ ನಂತರ ಅನೇಕ ನಮ್ಮ ಸಮಾಜದಲ್ಲಿ ಅನೇಕ ದಾನಿಗಳು ಕೂಡ ಇದ್ದಾರೆ. ಹಿಂದೆ ಆಗಿನೂ ಹೋಗಿದ್ದಾರೆ. ಯಾಕಂದ್ರೆ ಆ ಅರಸರು ಕೂಡ ಅನೇಕ ಧರ್ಮಗುರುಗಳಿಗೆ ಭೂದಾನವನ್ನು ಮಾಡಿ ಅನೇಕ ದಾನಿಗಳಾಗಿ ಅವರು ಅವತ್ತಿನ ದಿವಸ ಹೆಸರುವಾಸಿಯಾಗಿದ್ದಾರೆ. ಅದರಂತೆ ಈ ಸಂದರ್ಭದಲ್ಲಿ ನಾವು ನೆನೆಯಲೇಬೇಕು. ಈ ಪ್ರತಿಷ್ಠಿತ BAD ಸಂಸ್ಥೆಯಲ್ಲಿ ಇವತ್ತು ಮೆಡಿಕಲ್ ಕಾಲೇಜ್ ಬಿಲ್ಡಿಂಗ್ ಏನಿದೆಯಲ್ಲ, ಆ ಬಿಲ್ಡಿಂಗ್ ಆಗಿನ ಕಾಲದಲ್ಲಿ 1956ರಲ್ಲಿ ಬ್ಯಾಕೋಡ್ ಗ್ರಾಮದ ಹಿರಿಯರಾದಂತ ದಾನಿಗಳಾದಂತ ಹನುಮಂತರಾಯಗೌಡರು 83,000 ಹಣವನ್ನು ಕೊಟ್ಟು ಇವತ್ತು ಆ ಕಟ್ಟಡ ಆಗ್ಬೇಕಾದ್ರೆ, ಪೂರ್ತಿ ಕಟ್ಟಡ ಆಗ್ಬೇಕಾದ್ರೆ ಅವರೇ ಕಾರಣಕರ್ತರಂತ ಈ ಸಂದರ್ಭದಲ್ಲಿ ನೆನಪಬೇಕಾಗ್ತದೆ. ಇಂಥ ಮಹಿಳೆಯರು ನಮ್ಮ ಸಮಾಜದಲ್ಲಿ ಇದ್ದಾರೆ ಅನ್ನೋದಕ್ಕೆ, ಯಾಕಂದ್ರೆ ಇವತ್ತು ಅವರು ಏನು ಅಪೇಕ್ಷೆ ಪಡಲಿಲ್ಲ. ಇವತ್ತು ಅವರ ಹೆಸರು ಕೂಡ ಅಲ್ಲಿ, ಸದಸ್ಯತ್ವ ಕೂಡ ಇಲ್ಲ ಇಲ್ಲಿ. ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನಾವು ಈ 40 ವರ್ಷದಿಂದ ನಾವೆಲ್ಲ ಸಂಘಟಿತರ ಆಗ್ತಾ ಇದ್ದೇವೆ. ಈಗ ಮುಂಚೆ ನಮ್ಮ ಸಮಾಜ ಎಲ್ಲಿತ್ತು ಏನಿತ್ತು ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ. ಅಂತ ಒಂದು ಸಂದರ್ಭದಲ್ಲಿ ಕೂಡ ಅಂತ ದಾನಿಗಳು ಕೂಡ ಇದ್ರು. ಜೊತೆಗೆ ಇನ್ನೋರ್ವ ಹಿರಿಯರನ್ನು ನಾವು ನೆನೆಯಲೇಬೇಕಾಗ್ತದೆ. ತಂಗಡಿಗೆಯ GG ಪಾಟೀಲನ್ನು ಕೂಡ ಇವತ್ತು ನೆನಿಬೇಕಾಗ್ತದೆ. ಇವತ್ತು ನಾವು ನೀವೆಲ್ಲ ಅನುಭವಿಸ್ತೀವ 2A ಕೆಟಗರಿಯನ್ನ ಅವರ 1970ರಲ್ಲಿ ಆಗಿನ ಕಾಲ ಹಾವನೂರು ವರದಿ ಇದರಲ್ಲಿ ನಮ್ಮ ಸಮಾಜವನ್ನು 2Aದಲ್ಲಿ ಸೇರಿಸಲಿಕ್ಕೆ ಕಾರಣೀಕರ್ತರಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರನ್ನೂ ಕೂಡ ನಾವು ನೆನೆಯಲೇಬೇಕಾಗ್ತದೆ. ಅವರು 40 ವರ್ಷದ ಹಿಂದೆ ಅಂದ್ರೆ 1985ರಲ್ಲಿ ಬಿಜಾಪುರ ನಗರದಲ್ಲಿ ಸಂಗಮೇಶ್ವರ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಿ ಇಲ್ಲಿವರೆಗೆ ಅದು ಬೆಳೀಲಿಕ್ಕೆ ಕಾರಣೀಕರ್ತರಾದಂತಹ ಸಂಸ್ಥಾಪಕ ಸದಸ್ಯರಾದಂತಹ GG ಪಾಟೀಲರನ್ನು ನಾವೆಲ್ಲರೂ ನೆನೆಯಲೇಬೇಕು. ಹೀಗೆ ಅನೇಕ ಮಹಿಳೆಯರು ಇದ್ದಾರೆ, ಎಲ್ಲ ಸಾಕಷ್ಟು ಮಹಿಳೆಯರು ಇದ್ದಾರೆ. ಅವ್ರನ್ನೆಲ್ಲ ಇವತ್ತು ನಾವು ಸಂದರ್ಭದಲ್ಲಿ ನೆನೆಯುತ್ತಾ, ಯಾಕಂದ್ರೆ ಈಗಾಗಲೇ ಸಾಕಷ್ಟು ವೇಳೆ ಆಗಿದೆ. ಇನ್ನು ನಾವು ದಾನಿಗಳಿಗೆ ಯಾಕಂದ್ರೆ ಈ ಎಲ್ಲ ಈ ಕಟ್ಟಡ ಹಾಕಬೇಕಾದ್ರೆ 35 ಲಕ್ಷ ಎಲ್ಲ ನಮ್ಮ ಸಮಾಜದ ದಾನಿಗಳು 1 ಲಕ್ಷ ಮೇಲ್ಪಟ್ಟು ಮತ್ತು 50,000 25,000 ತಮ್ಮ ಶಕ್ತ್ಯಾನುಸಾರವಾಗಿ ಅವರು ಇವತ್ತು ನಮ್ಮ ಸಂಸ್ಥೆಗೆ ದಾನವನ್ನು ಮಾಡಿದ್ದಾರೆ. ಇನ್ನೂ ಕೊಡುವವರು ಇದ್ದಾರೆ. ಯಾಕಂದ್ರೆ ಆದ್ರೆ ಈ ಎಲ್ಲ ದಾನದ ಒಂದು ಪ್ರತಿರೂಪವಾಗಿ ಇವತ್ತು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇಲ್ಲಿ ಕೆಲಸ ಆಗಿದೆ ಅಂತ ಹೇಳಿ ನನಗೆ ಭಾವಿಸಿದೆ, ನನಗೆ ತೃಪ್ತಿ ಕೂಡ ಆಗಿದೆ.
ಅಂತ ಒಂದು ದಾನಿಗಳಿಗೆ ಇವತ್ತು ಸನ್ಮಾನ ಕೂಡ ನಡೀತಾ ಇದೆ. ನಂತರದಲ್ಲಿ ನಮ್ಮ ಬ್ಯಾಂಕಿನ 11ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ನಡೀತಾ ಇದೆ. ಅದಕ್ಕಾಗಿ ತಾವೆಲ್ಲ ಈಗ ಇಲ್ಲೆಲ್ಲ ಆಗಮಿಸಿದಿರಿ, ಇಷ್ಟೆಲ್ಲ ಒಂದು ಈ ಸಭೆಗೆ ಒಂದು ಶೋಭೆಯನ್ನೆಲ್ಲ ತಂದುಕೊಟ್ಟಿದ್ದೀರಿ ಹಾಗೂ ಎಲ್ಲಿಂದ ದೂರ ದೂರದಿಂದ ಎಲ್ಲ ಬಂದಿದ್ದೀರಿ. ಈ ಎಲ್ಲವನ್ನು ನೋಡಿದ್ರೆ ಬಹಳ ನನಗೆ ಅತಿವಾದ ಸಂತೋಷ ಆಗ್ತದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶತಕೋಟಿ ನಮನಗಳನ್ನ ಸಲ್ಲಿಸಿ ನನಗೆ ಪ್ರಾಸ್ತಾವಿಕವಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ಅತ್ಯಂತ ಪ್ರೀತಿಯಿಂದ ಈ ಸಂಸ್ಥೆಯ ನಡೆದು ಬಂದಿರತಕ್ಕಂಥ ಹಾದಿ ಮತ್ತು ಈ ಸಮಾಜವು ನಡೆದು ಬಂದಿರತಕ್ಕಂಥ ಹಾದಿಯನ್ನು ಕುರಿತು ಅತ್ಯಂತ ಮಾರ್ಮಿಕವಾಗಿ ಪ್ರಾಸ್ತಾವಿಕವಾಗಿ ಮಾತನಾಡಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸ್ತಾ,
ಆಗಲೇ ನನಗೆ ಸ್ವಲ್ಪ ತಮ್ಮೆಲ್ಲರಲ್ಲಿ ಕ್ಷಮೆ ಕೋರಿ ಈ ಭವ್ಯವಾದ ಈ ಸಭಾಭವನದ ವೇದಿಕೆಗೆ ಶ್ರೀಮತಿ ಮಂಜುಳಾ ಈಶ್ವರಪ್ಪ ರೇವಡಿಯವರು ಗಜೇಂದ್ರಗಡ ಅವರ ಪತಿ ದಿವಂಗತ ಈಶ್ವರಪ್ಪ ಅಂದಾರಪ್ಪ ರೇವಡಿಯವರ ಸ್ಮರಣಾರ್ಥವಾಗಿ ಈ ಸಂಸ್ಥೆಗೆ 2,50,000 ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ. ಅವರು ಕೂಡ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬರೋದು ತಡ ಆಗಿದೆ, ಬರ್ಬೋದು. ಅವರಿಗೂ ಕೂಡ ಈ ನಮ್ಮ ಎಲ್ಲ ಸಮಾಜದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಅವರಿಗೆ ಸನ್ಮಾನವನ್ನು ನೀಡಲಾಗುವುದು.
ಚಪ್ಪಾಳೆ ಹೊಡೆಯುವ 10 ಬೆರಳುಗಳಿಗಿಂತ ಕಷ್ಟದ ಸಮಯದಲ್ಲಿ ಕಣ್ಣೀರು ಒರೆಸುವ ಒಂದು ಬೆರಳು ಶ್ರೇಷ್ಠವಾಗಿರುತ್ತದೆ. ಹಾಗಾಗಿ ನಮಗೆ ಸಹಾಯ.